ಯಾವ ಪ್ರಾಣಿಯ ಮೂತ್ರವನ್ನು ಕುಡಿಯುವುದರಿಂದ ಕ್ಯಾನ್ಸರ್ ಗುಣಮುಖವಾಗುತ್ತದೆ? ಆಪ್ಷನ್ ಎ ನಾಯಿಯ ಮೂತ್ರವನ್ನು, ಆಪ್ಷನ್ ಬಿ ಹಂದಿಯ ಮೂತ್ರವನ್ನು, ಆಪ್ಷನ್ ಸಿ ಮನುಷ್ಯನ ಮೂತ್ರವನ್ನು, ಆಪ್ಷನ್ ಡಿ ಗೋಮೂತ್ರವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗೋಮೂತ್ರವನ್ನು ಕುಡಿದರೆ ಕ್ಯಾನ್ಸರ್ ಗುಣಮುಖವಾಗುತ್ತದೆ. ಕೊಲೆಸ್ಟ್ರಾಲ್ ಇರುವವರು ಈ ಕೆಳಗಿನ ಯಾವುದನ್ನು ತಿನ್ನುವುದು ಒಳ್ಳೆಯದಲ್ಲ? ಆಪ್ಷನ್ ಎ ಮೆಂತೆ, ಆಪ್ಷನ್ ಬಿ ಜೀರಿಗೆ, ಆಪ್ಷನ್ ಸಿ ಹೆಸರುಕಾಳು, ಆಪ್ಷನ್ ಡಿ ಏಡಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಏಡಿಯನ್ನು ಕೊಲೆಸ್ಟ್ರಾಲ್ ಇರುವವರು ತಿನ್ನುವುದು ಒಳ್ಳೆಯದಲ್ಲ. ಸಾವಿನ ಮೊದಲು ಮನುಷ್ಯ ಕಳೆದುಕೊಳ್ಳುವ ವಿಷಯ ಯಾವುದು? ಆಪ್ಷನ್ ಎ ಏಕಾಗ್ರತೆ, ಆಪ್ಷನ್ ಬಿ ನೆನಪು, ಆಪ್ಷನ್ ಸಿ ದೃಷ್ಟಿ, ಆಪ್ಷನ್ ಡಿ ಹಸಿವು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹಸಿವು ಎನ್ನುವುದು ಸಾವಿನ ಮೊದಲು ಮನುಷ್ಯ ಕಳೆದುಕೊಳ್ಳುವ ವಿಷಯವಾಗಿದೆ. ಹಾವಿನ ವಿಷವು ಯಾವ ಪ್ರಾಣಿಯ ಮೇಲೆ ಪರಿಣಾಮವನ್ನು ಬೀರುವುದಿಲ್ಲ? ಆಪ್ಷನ್ ಎ ಆಮೆಯ ಮೇಲೆ, ಆಪ್ಷನ್ ಬಿ ಇಲಿಯ ಮೇಲೆ, ಆಪ್ಷನ್ ಸಿ ಮೀನಿನ ಮೇಲೆ, ಆಪ್ಷನ್ ಡಿ ಮುಂಗುಸಿಯ ಮೇಲೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮುಂಗುಸಿಯ ಮೇಲೆ ಹಾವಿನ ವಿಷವು ಯಾವುದೇ ಪರಿಣಾಮವನ್ನು ಬೀರುವುದಿಲ್ಲ. ಕೋಳಿಯ ಯಾವ ಭಾಗವು ಹೆಚ್ಚು ಕೊಲೆಸ್ಟ್ರಾಲ್ ಅನ್ನು ಹೊಂದಿರುತ್ತದೆ? ಆಪ್ಷನ್ ಎ ಕುತ್ತಿಗೆಯ ಭಾಗ, ಆಪ್ಷನ್ ಬಿ ಕಾಲಿನ ಭಾಗ, ಆಪ್ಷನ್ ಸಿ ರೆಕ್ಕೆಯ ಭಾಗ, ಆಪ್ಷನ್ ಡಿ ತೊಡೆಯ ಭಾಗ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ತೊಡೆಯ ಭಾಗ ಹೆಚ್ಚಿನ ಕೊಲೆಸ್ಟ್ರಾಲ್ ಅನ್ನು ಹೊಂದಿರುತ್ತದೆ. ಕನ್ನಡ ನಾಡಿನ ನಾಡ ಹಬ್ಬ ಯಾವುದು? Option A Ashtami, option B Deepavali, option C Holi, option D Dasara.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ದಸರಾವು ಕನ್ನಡ ನಾಡಿನ ನಾಡಹಬ್ಬವಾಗಿದೆ. ಹಸು ಯಾವ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ? ಆಪ್ಷನ್ ಎ ರಷ್ಯಾ ದೇಶದ ರಾಷ್ಟ್ರೀಯ ಪ್ರಾಣಿ, ಆಪ್ಷನ್ ಬಿ ಅಮೆರಿಕಾ ದೇಶದ ರಾಷ್ಟ್ರೀಯ ಪ್ರಾಣಿ, ಆಪ್ಷನ್ ಸಿ ನೇಪಾಳ ದೇಶದ ರಾಷ್ಟ್ರೀಯ ಪ್ರಾಣಿ, ಆಪ್ಷನ್ ಡಿ ಭಾರತ ದೇಶದ ರಾಷ್ಟ್ರೀಯ ಪ್ರಾಣಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ನೇಪಾಳ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ. ಹಣ್ಣುಗಳ ರಾಣಿ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ ಎ ಪೇರಳೆಯನ್ನು, ಆಪ್ಷನ್ ಬಿ ಸೇಬನ್ನು, ಆಪ್ಷನ್ ಸಿ ಮಾವನ್ನು, ಆಪ್ಷನ್ ಡಿ ದ್ರಾಕ್ಷಿಯನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮಾವನ್ನು ಹಣ್ಣುಗಳ ರಾಣಿ ಎಂದು ಕರೆಯುತ್ತಾರೆ. ಯಾವ ಪ್ರಾಣಿಯ ಬೆವರು ಗುಲಾಬಿ ಬಣ್ಣದಲ್ಲಿರುತ್ತದೆ? ಆಪ್ಷನ್ ಎ ಮೀನು, ಆಪ್ಷನ್ ಬಿ ಬೆಕ್ಕು, ಆಪ್ಷನ್ ಸಿ ನೀರಾನೆ, ಆಪ್ಷನ್ ಡಿ ನಾಯಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ನೀರಾನೆಯ ಬೆವರು ಗುಲಾಬಿ ಬಣ್ಣದಲ್ಲಿರುತ್ತದೆ. ಪ್ರಶ್ನೆ, ಕಿಡ್ನಿ ಆರೋಗ್ಯವಾಗಿರಬೇಕಾದರೆ ದಿನಕ್ಕೆ ಎಷ್ಟು ಲೀಟರ್ ನೀರು ಕುಡಿಯಬೇಕು? ಆಪ್ಷನ್ ಎ ಎರಡು ಲೀಟರ್, ಆಪ್ಷನ್ ಬಿ ಐದು ಲೀಟರ್, ಆಪ್ಷನ್ ಸಿ ಮೂರು ಲೀಟರ್, ಆಪ್ಷನ್ ಡಿ ನಾಲ್ಕು ಲೀಟರ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮೂರು ಲೀಟರ್ ನೀರನ್ನು ಕುಡಿಯುವುದರಿಂದ ಕಿಡ್ನಿಯು ಆರೋಗ್ಯವಾಗಿರುತ್ತದೆ. ರಾಜೇಂದ್ರ ಪ್ರಸಾದರು ತಾವು ಯಾರ ಸೇವಕ ಎಂದು ಹೇಳಿಕೊಳ್ಳುತ್ತಿದ್ದರು? ಆಪ್ಷನ್ ಎ ದೇವರ ಸೇವಕ, ಆಪ್ಷನ್ ಬಿ ರೈತರ ಸೇವಕ, ಆಪ್ಷನ್ ಸಿ ದೇಶದ ಸೇವಕ, ಆಪ್ಷನ್ ಡಿ ಜನರ ಸೇವಕ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ನಾನು ಜನರ ಸೇವಕ ಎಂದು ರಾಜೇಂದ್ರ ಪ್ರಸಾದರು ಹೇಳಿಕೊಳ್ಳುತ್ತಿದ್ದರು. ಯಾವ ಹಣ್ಣನ್ನು ತಿಂದರೆ ಕ್ಯಾನ್ಸರ್ ಗುಣವಾಗುತ್ತದೆ? ಆಪ್ಷನ್ ಎ ದ್ರಾಕ್ಷಿಯನ್ನು, ಆಪ್ಷನ್ ಬಿ ದಾಳಿಂಬೆಯನ್ನು, ಆಪ್ಷನ್ ಸಿ ಸೇಬನ್ನು, ಆಪ್ಷನ್ ಡಿ ಲಕ್ಷ್ಮಣ ಫಲವನ್ನು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಲಕ್ಷ್ಮಣ ಫಲವನ್ನು ತಿನ್ನುವುದರಿಂದ ಕ್ಯಾನ್ಸರ್ ಗುಣವಾಗುತ್ತದೆ. ಪುನೀತ್ ರಾಜ್ಕುಮಾರ್ ಜನಿಸಿದ ಸ್ಥಳ ಯಾವುದು? Option A Tamil Nadu, option B Karnataka, option C Goa, option D Chennai. ಸರಿಯಾದ ಉತ್ತರ ಆಪ್ಷನ್ ಡಿ ಚೆನ್ನೈನಲ್ಲಿ ಪುನೀತ್ ರಾಜ್ಕುಮಾರ್ ಜನಿಸಿದರು.
ಗಾದೆಯನ್ನು ಪೂರ್ಣಗೊಳಿಸಿ ಒಗ್ಗಟ್ಟಿನಲ್ಲಿ. ಆಪ್ಷನ್ ಎ ಸಿಟ್ಟಿದೆ, ಆಪ್ಷನ್ ಬಿ ಸಮಯವಿದೆ, ಆಪ್ಷನ್ ಸಿ ಲಾಭವಿದೆ, ಆಪ್ಷನ್ ಡಿ ಬಲವಿದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಒಗ್ಗಟ್ಟಿನಲ್ಲಿ ಬಲವಿದೆ. ಮನುಷ್ಯರಲ್ಲಿ ಎಷ್ಟು ವರ್ಷಕ್ಕಿಂತ ಮೊದಲು ಬುದ್ಧಿವಂತ ಹಲ್ಲು ಕಾಣಿಸಿಕೊಳ್ಳುತ್ತದೆ? ಆಪ್ಷನ್ ಎ ಐದು ವರ್ಷ, ಆಪ್ಷನ್ ಬಿ ಇಪ್ಪತ್ತು ವರ್ಷ, ಆಪ್ಷನ್ ಸಿ ಹದಿನಾರು ವರ್ಷ, ಆಪ್ಷನ್ ಡಿ ಮೂವತ್ತು ವರ್ಷ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೂವತ್ತು ವರ್ಷ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.